ನಮಸ್ಕಾರ ಸಮಸ್ತ ಕೈಕುಸ್ತಿ ಬಾಂಧವರು ಹಾಗೂ ಮುಂಗೈ ಕುಸ್ತಿ ವೀರಾದಿ ವೀರರಿಗೆ ನನ್ನ ಹೃದಯಪೂರ್ವ ಅಭಿನಂದನೆಗಳು. ಭಾಳಷ್ಟು ಜನ ನನಗೆ, ಅಂದರೆ ನಾನು ಸಂದರ್ಶನ ಮಾಡಲ್ಲಿ ಹೋದಲ್ಲಿ ಸಾಕಷ್ಟು ಜನ ನನಗೆ ಕೇಳ್ತಾ ಇದ್ರು. ಯಾಕಂತಂದರೆ ನಮ್ಮ ಹಿರಿಯರು ಕೂಡ ಔಷಧ ಉಪಚಾರ ಮಾಡೋರು, ಅಂದರೆ ನಾಟಿ ವೈದ್ಯ ಔಷಧ ಉಪಚಾರ ಮಾಡೋರು. ನಮ್ಮ ಅಜ್ಜಿಯವ್ರು ಮಾಡ್ತಿದ್ರು, ನಾವು ಮಾಡ್ತೀವಿ. ಆದರೆ ಅವರಿಗೆ ಆದಂಥ ಒಂದು ಸ್ಪೆಷಲ್ ಆಗಿ ಒಂದು ಔಷಧಿಯನ್ನು ತಯಾರು ಮಾಡ್ರಿ ಅಂತೇಳಿ ಭಾಳಷ್ಟು ಜನ ನನಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ನನಗೂ ಸಹಿತ ಹೌದು, ಈ ಒಂದು ಜನಗಳಿಗೆ ಬಲ ಬರುವಂಥದ್ದು, ಅಂದರೆ ನರಗಳಲ್ಲಿ ಪುಷ್ಟಿ ಬರುವಂಥದ್ದು, ನರ ದೌರ್ಬಲ್ಯ ಏನಿರ್ತದ, ಅಂದರೆ ಶಕ್ತಿಹೀನತೆ ಇರ್ತದ. ಈಗ ಕೈ ಕುಸ್ತಿ ಆಡುವಂಥ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ದಮ್ ಬರುತ್ತೆ. ಒಬ್ರನ್ನೋ ಇಬ್ಬರನ್ನೋ ಸೋಲಿಸಿದ ತಕ್ಷಣ ನಂತರ ಭಾಳಷ್ಟು ದಮ್ ಬರುತ್ತೆ. ಅದು ಈಗ ಏನಾಗಿದೆ ಅಂತಂದರೆ, ಈಗ ಭಾಳಷ್ಟು ಜನ ಚಾಯ್ ಕುಡಿತಾರೆ, ನಂತರ ಬೀಡಿ, ಸಿಗರೇಟ್, ಗೋವಾ, ಗುಟ್ಕಾ, ತಂಬಾಕು, ಡ್ರಿಂಕ್ ಮಾಡೋದು, ನಂತರ ತದನಂತರ ಕೋಳಿಗೋಸ್ತ ಅಂದರೆ ಚಿಕನ್ ಏನು ಉಣ್ತೀರಿ ನೋಡು, ಇದರಿಂದ ಹೊಟ್ಟೆ ಬರುತ್ತೆ, ಅದು ಭಾಳಷ್ಟು ದೇಹಕ್ಕೆ ಹಾನಿ ಮಾಡುತ್ತೆ. ಅದರಿಂದಾಗಿ ಈಗಿನ ಜನಗಳಿಗೆ ದಮ್ಮು ಭಾಳ ಬರುತ್ತೆ, ಹಾಗೆ ದಪ್ಪ ಕೂಡ ಆಗ್ತಾರೆ ಜನಗಳು. ಈ ಎಲ್ಲದಕ್ಕೂ ಒಂದು ಸಜೆಷನ್ ನೋಡಿ ಹುಡುಕಿ ಇಷ್ಟು ದಿವಸ ನಾನು ಸಮಯ ತಗೊಂಡು ನಮ್ಮ ಹಿರಿಯರು ಅಂದರೆ ನಮ್ಮ ತಾತನವರು ಹೇಳಿದ ಈ ಎಲ್ಲ ಒಂದು ಸುಮಾರು ಅವರು ಹೇಳಿದ ಗ್ರಂಥಗಳಿವೆ ನಮ್ಮ ಹತ್ರ, ಯಾವ ಯಾವ ರೋಗಕ್ಕೆ ಏನೇನು ಕೊಡ್ಬೇಕು ಅನ್ನೋದು ಬರೆದಿಟ್ಟಿದ್ದಾರೆ. ಅದನ್ನೆಲ್ಲ ನೋಡಿ ಹುಡುಕಿ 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 ಇದರಲ್ಲಿ ಯಾವ ಯಾವುದು ಸೇರಿಸಿದ್ರೆ ಒಳ್ಳೆಯದು ಅಂತೇಳಿ ಅದನ್ನೆಲ್ಲ ಸೇರಿಸಿ ನಂತರ ಇವೆಲ್ಲ ಬೇರೆ ಊರುಗಳಿಂದ ಒಂದಿಷ್ಟು ಔಷಧಿ ತರಿಸಿದ್ದೀವಿ. ಮತ್ತು ಇದರಲ್ಲಿ ಒಂದು ಸುಮಾರು ಒಂದು ಆರು ಐಟಮು ಹಸಿ, ಅಂದರೆ ಹಸಿದಂತಂದರೆ ಅಡವಿಯಲ್ಲಿ ಹೋಗಿ ತಕ್ಷಣ ತಂದು ಅದನ್ನು ಕಲಸಬೇಕು ಔಷಧದಲ್ಲಿ, ಅದು ಸ್ವಲ್ಪ ಪರಿಣಾಮ ಹೆಚ್ಚಿಗೆ ಕೊಡುತ್ತೆ. ಅದು ಒಂದು 6 ಗಿಡಗಳನ್ನು ತಂದು ಇದರಲ್ಲಿ ಕಲಸ್ಬೇಕಂತ ಮಾಡಿದ್ದೀನಿ. ಈಗಾಗಲೇ ಸುಮಾರು ಇಲ್ಲಿ ಎಷ್ಟಿದೆ ನೋಡು, ಸುಮಾರು ಒಂದು 20-25 ಔಷಧಗಳಿವೆ. ಇದನ್ನೆಲ್ಲ ತರಿಸಿದ್ದೀವಿ. ಇದರಲ್ಲಿ ಎಲ್ಲ ಬಲ ಕೊಡುವಂಥದ್ದೇ. ಇದು ಅಶ್ವಗಂಧ, ಇದು ಸಾಲ ಮಿಶ್ರಿ, ಇದು ಸಫೇದ್ ಮಿಶ್ರಿ, ಇದು ನಂತರ ನೆಗ್ಗಿನ ಮುಳ್ಳು. ತಾವೆಲ್ಲರೂ ನೋಡಿರ್ತಾರೆ, ನೆಗ್ಗಿನ ಮುಳ್ಳು ಏನಪ್ಪ ಇದು, ಇದನ್ನ ತಿಂತಾರ ಅಂತ ಅನ್ಕೊಂತಾರೆ. ಅದಕ್ಕಾಗಿ ಕೆಲವೊಂದು ಹೆಸರುಗಳು ಹೇಳದೇ ಇರೋದು ಒಳ್ಳೇದು. ಯಾಕಂತಂದ್ರೆ ಅನುಮಾನ ಇದ್ರೆ ರೋಗ ಪರಿಹಾರ ಆಗಲ್ಲ ಅಂತ. ಅದಕ್ಕಾಗಿ ಅನುಮಾನ ಬರ್ಕೊಡೋದು, ಅನುಮಾನ ಇದ್ದವನಿಗೆ ಯಾವುದೇ ರೋಗ ಔಷಧಿ ಕೊಟ್ಟರು ರೋಗ ಪರಿಹಾರ ಆಗಲ್ಲ. ಅದಕ್ಕಾಗಿ ಯಾವ ಯಾವ ಗಿಡದಲ್ಲಿ ಏನು ಔಷಧ ಬಲ ಇದೆ ಅನ್ನೋದು ಗೊತ್ತಿರೋದಿಲ್ಲ. ಅದಕ್ಕಾಗಿ ಸಾಕಷ್ಟಿದೆ, ಇಲ್ಲಿ ಎಲ್ಲ ತಂದಿದ್ದೀನಿ ನೋಡ್ತಾವೆಲ್ಲ. ಎಲ್ಲ ಔಷಧಗಳನ್ನು ಸಿದ್ಧಪಡಿಸಿ ತಮಗೆ ಆದಂಥ, ಅಂದರೆ ಸ್ಪೆಷಲ್ ಆಗಿ ಕೈಕುಸ್ತಿ ಆಡುವಂಥ ವೀರಾದಿ ವೀರರಿಗೆ ಅವರಿಗೆ ನರಗಳಲ್ಲಿ ಬಲ ಬರಬೇಕು. ನರ ಅಂತಂದ್ರೆ ಈಗೇನು ಉಬ್ಬಿದ ನರ ಇರುತ್ತೆ ನೋಡು, ಈ ನರ ಅಲ್ಲ, ಈ ಉಬ್ಬಿದ ನರದಲ್ಲಿ ರಕ್ತ ಚಲನೆ ಇರುತ್ತೆ. ಬಲ ಬರುವಂಥದ್ದು, ನಮ್ಮ ಬ್ರೈನಿಗೆ ಸಂದೇಶ ಕೊಡುವಂಥದ್ದು, ನಮಗೆ ಶಕ್ತಿ ಬರುವಂಥದ್ದು. ಈಗೇನು ಕೈ ಹಿಡಿತೀವಲ್ಲ, ಆ ಕೈಗೆ ಗ್ರಿಪ್ ಸಿಗುವಂಥ ನರಗಳು ಇನ್ನೊಂದಿರುತ್ತೆ ಇಲ್ಲಿ ಒಳಗಡೆ ಇರುತ್ತೆ. ಅದರಲ್ಲಿ ರಕ್ತ ಚಲನೆ ಇರಲ್ಲ, ಆದ್ರೆ ಗಟ್ಟಿ ಅದು ದಾರದ ಥರ ಇರುತ್ತೆ, ಅದು ರೇಷ್ಮೆ ದಾರ ಎಳೆದ್ರೆ ಹೆಂಗಿರುತ್ತೆ ಆ ಥರ ಗಟ್ಟಿಯಾಗಿರುತ್ತೆ. ಅದೇ ನಮಗೆ ಶಕ್ತಿ ಕೊಡುವಂಥದ್ದು. ಆ ಒಂದು ನರಗಳಿಗೆ ಬಲ ಕೊಡುವಂಥ ಶಕ್ತಿ ಈ ಗಿಡಮೂಲಿಕೆಯಲ್ಲಿದೆ. ಇದನ್ನೆಲ್ಲ ನಾನು ಇಷ್ಟು ದಿನಗಳವರೆಗೆ ಪರಿಶೋಧನೆ ಮಾಡಿ ಇದರಲ್ಲಿ ಯಾವ ಯಾವ ವಸ್ತು ಕಲಿಸಿದ್ರೆ ಏನಾಗುತ್ತೆ ಅನ್ನೋದು ಸ್ಟಡಿ ಮಾಡಿ ನಂತರ ಈ ಎಲ್ಲ ಔಷಧಗಳನ್ನು ತಂದಿದ್ದೇನೆ. ಇನ್ನೂ ಒಂದು 6 ಔಷಧಗಳನ್ನು ತಂದು ಇದರಲ್ಲಿ ಕಲಿಸಿ ಒಂದು ತಮಗೆ ಚೂರ್ಣ ಮಾಡಿ ಕೊಡುತ್ತೇನೆ. ಈ ಒಂದು ಚೂರ್ಣ ತಿನ್ನಿ, ಅವನು ಎಂಥ ಬಲವಂತನಾಗಲಿ ಆ ಕಣದಲ್ಲಿ ನಿಮ್ಮ ಜೊತೆ ಸೋಲ್ಲೇಬೇಕು ಅಂತ ಒಂದು ಸಿದ್ಧ ಔಷಧವನ್ನು ತಯಾರ್ಪಡಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಮಸ್ತ ಕೈಕುಸ್ತಿ ವೀರಾದಿ ವೀರರು ಈ ಒಂದು ಔಷಧವನ್ನು ತೆಗೆದುಕೊಂಡು ತಮಗೆ ತಲೆಯಿಂದ ಕಾಲ್ವರೆಗೆ ಇತರ ರೋಗಗಳು ಮತ್ತೆ ಯಾವುದೇ ಇರಲಿ, ಬಲ ಅಂದ್ರೆ ಬಲ ಅಲ್ಲ, ಬಲ ಯಾವ ಬರುತ್ತೆ ಮನುಷ್ಯನಿಗೆ, ಅವನ ಹತ್ರ ಇರುವ ಅನಾರೋಗ್ಯ ಏನೇನಿರುತ್ತೆ ಇದನ್ನೆಲ್ಲ ಹೊರಗಡೆ ಹೋದ ನಂತರ ಅವನ ಬಲ ಬರುತ್ತೆ, ಆರೋಗ್ಯವಂತನಾದಾಗೆ ಬಲ ಬರುತ್ತೆ. ಅದಕ್ಕಾಗಿ ಅವನಿಗೆ ಸ್ವಪ್ನಸ್ಖಲನ ಆಗಿರ್ಬೋದು, ಶೀಘ್ರ ಸ್ಖಲನ ಆಗಿರ್ಬೋದು, ನಂತರ ಸುಸ್ತು ಆಗಿರ್ಬೋದು, ಕುಂತ್ರೆ ಎದ್ದೇಳಕ್ಕಾಗಿಲ್ಲ, ಯಾಕೋ ಮನಸ್ಸು ಬರ್ತಾ ಇಲ್ಲ ಅಂತಾನೆ, ಒಟ್ಟಿಗೆ ಊಟ ಸೇರಲ್ಲ, ಈ ರೀತಿ ಎಲ್ಲ ರೋಗಗಳು ಕಳೆದೋಗಿತ್ತವು. ಎಲ್ಲ ರೋಗಗಳು ಕಳೆದೋಗಿ ಅವನ ಸುತ್ತಮುತ್ತಲು ಒಂದು ಚೈತನ್ಯ, ಸೂರ್ಯನ ಕಿರಣಗಳು ಯಾಗ ಪ್ರಜ್ವಲಿಸ್ತಾ ಇರ್ತಾವ ನೋಡಿ, ಆ ಥರ ಅವನ ಬಾಡಿಯಲ್ಲಿ ಆಕ್ಟಿವೇಟ್ ಆಗಿ ಸೂರ್ಯನ ಕಿರಣಗಳ ಥರ ಅವನು ಸುತ್ತ ಪ್ರಜ್ವಲಿಸ್ತಾ ಇರ್ತಾನೆ. ಯಾವುದೇ ರೋಗಗಳು ಕೂಡ ಅವನ ಹತ್ರ ಬರಲ್ಲ. ಅಕಸ್ಮಾತ್ ಬಂದಿದ್ದೇ ಆದರೂ ಕೂಡ ಅದನ್ನು ಒದ್ದೋಡಿಸುವಂಥ ಶಕ್ತಿ, ರೋಗ ನಿರೋಧಕ ಶಕ್ತಿ ಅವರಲ್ಲಿ ಇಂಪ್ರೂವ್ ಆಗಿರುತ್ತದೆ. ಅದಕ್ಕಾಗಿ ಎಲ್ಲ ಔಷಧಗಳನ್ನು ತಂದಿದ್ದೀನಿ. ಇದರ ಜೊತೆ ಜೊತೆಯಲ್ಲಿ ಇನ್ನೂ ಒಂದು 6 ಔಷಧಗಳನ್ನು ಕಲಿಸಿ ಒಳ್ಳೆ ಸಿದ್ಧೌಷಧವನ್ನು ತಯಾರುಪಡಿಸ್ತೀನಿ. ತಯಾರುಪಡಿಸಿದ ನಂತರ ಮತ್ತೆ ನಿಮಗೊಂದು ವಿಡಿಯೋ ಮಾಡಿ ತಮಗೆ ಬಿಡ್ತೀನಿ. ಬೇಕಾದವರು ನನ್ನ ನಂಬರಿಗೆ ಕಾಲ್ ಮಾಡ್ಬೋದು. ಕಾಲ್ ಮಾಡಿ ಈ ಔಷಧ ಉಪಚಾರ ಮಾಡಿಕೊಂಡು ತಮ್ಮ ದೇಹ ಸದೃಢ ಮಾಡಿಕೊಳ್ಳೋದಲ್ಲದೆ ತಮ್ಮ ಒಂದು ಆಸೆ ಅಂದರೆ ಕಣದಲ್ಲಿ ಯಾರ ಜೊತೆ ಯುದ್ಧ ಗೆಲ್ಲಬೇಕು ಅನ್ಕೊಂತೀರಾ ಅಂಥವ್ರ ಜೊತೆ ಶತಸಿದ್ಧವಾಗಿ ಯುದ್ಧ ಗೆಲ್ತೀರಿ. ಅದಕ್ಕಾಗಿ ಈ ಒಂದು ಔಷಧ ಸಿದ್ಧಪಡಿಸಿದ ನಂತರ ಮತ್ತೆ ನಮ್ಮ ನಿಮ್ಮ ಭೇಟಿ ಅಂತ ಹೇಳ್ತಾ ಇಲ್ಲಿಗೆ ತಮ್ಮ ಈ ಒಂದು ಔಷಧಗಳ ದರ್ಶನ ಮಾಡಿಸಿದ್ದೀನಿ. ನಂತರ ಔಷಧ ರೆಡಿ ಮಾಡಿದ ನಂತರ ಇನ್ನೊಂದು ವಿಡಿಯೋದ ಮೂಲಕ ತಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲ ಕೈ ಕುಸ್ತಿ ಹಾಗೂ ಮುಂಗೈ ಕುಸ್ತಿ ಆಟಗಾರರಿಗೂ ಹೃತ್ಪೂರ್ವಕ ವಂದನೆಗಳು, ನಮಸ್ಕಾರ. ಇನ್ನೊಂದು ವಿಷಯ ಏನಂತಂದರೆ, ನಮ್ಮ ಹತ್ರ ತಾಕತ್ಗಷ್ಟೇ ಅಲ್ಲ, ಅಂದರೆ ಎಲ್ಲ ಥರದ ಕ್ಯಾನ್ಸರು, ಮೂಲವ್ಯಾಧಿ, ದಮ್ಮು, ಕೆಮ್ಮು, ಬಿಳಿ ಸೆರಗು, ಕೆಂಪು ಸೆರಗು, ಹಲ್ಲು ನೋವು, ಕಿಡ್ನಿಯಲ್ಲಿ ಕಲ್ಲಿರೋ, ಈ ಥರ ಯಾವುದೇ ರೋಗ ಆಗಿರ್ಬೇಕು, ಚರ್ಮ ರೋಗ, ಯಾವುದೇ ಕಾಯಿಲೆಗಳಿಗೆ, ಎಲ್ಲ ಕಾಯಿಲೆಗಳಿಗೆ ನಮ್ಮ ಹತ್ರ ಔಷಧಿ ಸಿಗುತ್ತೆ. ಅದಕ್ಕಾಗಿ ದಯಮಾಡಿ ಇಚ್ಛೆ ಉಳ್ಳವರು ನಮ್ಮ ನಂಬರ್ಗೆ ಕಾಲ್ ಮಾಡಿ ತರಿಸ್ಕೊಳ್ಳಬಹುದು. ಧನ್ಯವಾದಗಳು, ನಮಸ್ಕಾರ.